K J news India ವಾಹಿನಿಯಲ್ಲಿ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿರುಗುಪ್ಪ ನಗರದ ಬಂಡ್ರಾಳ್ ಮಲ್ಲಿಕಾರ್ಜುನ ಅಧ್ಯಕ್ಷರಾಗಿರುವ ವಿಶ್ವಗುರು ಸ್- ಆ, ವೃದ್ಧಾಶ್ರಮದಲ್ಲಿ ಆರ್ ಎಸ್ ಎಂ ಮೂವೀಸ್ ನಿರ್ಮಾಣದಲ್ಲಿ ಕಣ್ಣ ಹನಿ ಕಿರುಚಿತ್ರ ಟೈಟಲ್ ಲಾಂಚ್ ಬಿಡುಗಡೆ ಮಾಡಿದರು. ಕತೆ ಚಿತ್ರ ಕತೆ ನಿರ್ದೇಶಕ ಹಾಗೂ ನಿರ್ಮಾಪಕರಾಗಿ ಮೆಹಬೂಬ್ ಬಿದರಿ, ನಾಯಕ ನಟನಾಗಿ ರಘು, ನಾಯಕ ನಟಿಯಾಗಿ ರೇಷ್ಮಾ, ಆ, ಖಳನಾಯಕನಾಗಿ ಶ್ರೀನಿವಾಸ್ ಪತ್ತರ್ ಹಾಗೂ ಮತ್ತೊಬ್ಬ ನಾಯಕ ನಟನಾಗಿ ತೆಕ್ಕಲಕೋಟೆ ಪೀರ್ಸಾಬ್ ಹಾಗೂ ಎಲ್ಲ ತರಹದ ತಂಡದವರು ಇದ್ದು, ಈ ಒಂದು ಮೂವೀಸ್ನ ಒಂದು ಟೈಟಲ್ ಬಿಡುಗಡೆ ಮಾಡುವುದರ ಮೂಲಕ ಆ, ವೃದ್ಧಾಶ್ರಮದಲ್ಲಿ ಇರತಕ್ಕಂತಹ ಎಲ್ಲರ ಆಶೀರ್ವಾದ ಪಡೆದು ಇಂದು ಈ ಟೈಟಲ್ ಬಿಡುಗಡೆ ಮಾಡಿದರು.
ಹೇಳಿ ಹೇಳಿ.
ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಎಲ್ಲರಿಗೂ ನಮಸ್ಕಾರ. ಕಣ್ಣಾನಿ ಈ ಕಿರುಚಿತ್ರಕ್ಕೆ ನನ್ನ ನಾಯಕನ ನಟನಾಗಿ ಆಯ್ಕೆ ಮಾಡಿಕೊಂಡಿದ್ದಂಥ ಮಹಬೂಬ್ ಸಾರ್ ಅವರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೆ ಶ್ರೀ ವಿಶ್ವಗುರು ಬಸವೇಶ್ವರ ವೃದ್ಧಾಶ್ರಮದ ಅಧ್ಯಕ್ಷರಾದಂಥ ಬಂಡ್ರಾಳ್ ಮಲ್ಲಿಕಾರ್ಜುನ ಅವರು ಸಾರ್ ಅವ್ರಿಗೂ ನಾನು ಧನ್ಯವಾದ ಹೇಳ್ತಾ ಒಂದೆರಡು ಮಾತನ್ನು ಮಾಡ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಈ ಕಿರುಚಿತ್ರದಲ್ಲಿ ಒಂದು ಪ್ರೀತಿಯ ವಾತ್ಸಲ್ಯ, ಒಂದು ಸಂದೇಶ ಮತ್ತು ಮೂಡಿ ಬರುವಂಥ ಚಿತ್ರದಲ್ಲಿ ಯಾವುದೇ ಸನ್ನಿವೇಶಗಳನ್ನು ನಾವು ಬಿಟ್ಕೊಡೋದಿಲ್ಲ. ಈ ಸಿನಿಮಾನ ತಪ್ಪದೇ ನೀವು ನೋಡಬೇಕು, ನಮ್ಮನ್ನ ಒಂದು ಉನ್ನತ ಮಟ್ಟಕ್ಕೆ ಬೆಳೆಸ್ಬೇಕು ಅಂತ ಕೇಳ್ತಾ ಇದ್ದೀನಿ. ಈ ಚಿತ್ರಕ್ಕೆ ಎಲ್ಲರೂ ಸಹಕಾರ ಕೊಡ್ತಾ ನಮ್ಮನ್ನ ಈ ಸಣ್ಣ ಚಿತ್ರದಿಂದ ದೊಡ್ಡ ಮಟ್ಟಕ್ಕೆ ಹೋಗೋಷ್ಟು ನೀವು ಸಹಾಯ ಮಾಡ್ಬೇಕಂತ ನಾವು ಕೇಳ್ಕೊತಿದ್ದೀನಿ. ಇದೇ ರೀತಿಯಾಗಿ ನಾವು ಭಾಳ ವರ್ಷಗಳಿಂದ ಕಷ್ಟಪಡ್ತಾ ಬರ್ತಾ ಇದ್ದೀವಿ.
ತಮ್ಮ ಹೆಸರು, ತಮ್ಮ ಪರಿಚಯ ಹೇಳಿ.
ನನ್ನ ಹೆಸರು ರಾಘು ಅಂತ. ಈ ಸಿನ್ ಈ ಸಿನಿಮಾಕ್ಕೆ ನಾಯಕ ನಟ. ನಾವು ಭಾಳ ವರ್ಷದಿಂದ ಕಷ್ಟಪಡ್ತಾ ಇದ್ದೀವಿ, ನಾವು ಈ ಸಿನಿಮಾ ಬಗ್ಗೆ ಮಾಡ್ಕೊಂತ ಇದು ಮಾಡ್ತಾ ಇದ್ದೀವಿ.
ವಾಸ.
ಬಟ್ ಆದರೆ ಇವಾಗ ಸ್ವಲ್ಪ ತೆರಿಗೆ ಮೇಲೆ ಕಾಣ್ತಿದ್ದೀವಿ, ಅದು ಭಾಳ ಖುಷಿ ಪಡ್ತಾ ಇದ್ದೀನಿ ನಾನು. ಈ ಒಂದೆರಡು ಮಾತುಗಳನ್ನು ಮಾತಾಡೋಕ್ಕೆ ಕಾಲಾವಕಾಶ ಕಾಲಾವಕಾಶ ಮಾಡಿಕೊಟ್ಟಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಕುಂತಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಆಮೇಲೆ ನಮ್ಮ ಇಲ್ಲಿ ಕುಂತಿರ್ತಕ್ಕಂಥ ಗಣ್ಯರಿಗೆ ಎಲ್ಲರಿಗೆ ನಮಸ್ಕಾರ ಹೇಳ್ತಾ, ಈ ಕಣ್ಣಾನೆ ಚಿತ್ರ ಅಂದ್ರೆ ಇದು ಇದೇ ಗೊತ್ತಾಗ್ತದೆ, ಹೆಸರಲ್ಲೇ ಗೊತ್ತಾಗ್ತದ ಸಿನಿಮಾ ಹೆಂಗಿರ್ಬೋದು ಅಂತೇಳಿ. ಎಲ್ಲರೂ ಆ ಚಿತ್ರವನ್ನು ಆದರ್ಸಿ ಆಶೀರ್ವಾದ ಮಾಡ್ರಿ. ಮತ್ತು ಇವೆಲ್ಲ ಹೊಸಬ್ರು ಇದ್ದಂಗೆ ಅಂತ ಅಂಬೋದಲ್ಲ, ಅವ್ರ ಅನುಭವ ಜಾಸ್ತಿ ಐತೆ ಅವ್ರಿಗೆ. ಸುಮಾರು ದಿನ ಕಷ್ಟಪಡ್ತಿದಾರ ಭಾಷಣ ಅಂತೇಳಿ ಅವರು. ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಆ ದೇವ್ರು ಒಳ್ಳೇದು ಮಾಡ್ಲಿ ಅಂತೇಳಿ ಈ ಟೀಮ್ಗೆಲ್ಲ ನಾನು ಶುಭ ಕೋರ್ತೀನಿ.
ಲಾಂಚ್ ಆಯಿತು. ಭಾಳ ಸಂತೋಷದ ವಿಷಯ ಅಂದರೆ ಶುಕ್ರವಾರ ಇವತ್ತು. ನಾನು ಏನಂದರೆ ಅಲ್ಲಿ ಮಾಡಬೇಕು, ಇಲ್ಲಿ ಮಾಡಬೇಕು, ದೊಡ್ಡ ದೊಡ್ಡ ಫಂಕ್ಷನ್ ಹಾಲ್ ಮಾಡಬೇಕು, ಎಲ್ಲ ಕರಿಬೇಕಂತ ನಮಗೆ ಆಸೆ ಇಲ್ಲ. ನಮ್ಮ ಚಿತ್ರ ಬೆಳಿಬೇಕಂದ್ರೆ ನಮ್ಮೆಲ್ಲ ಅಮ್ಮನವ್ರದ್ದು ಎಲ್ಲ ತಾತನವ್ರು ಎಲ್ಲರೂ ಇದ್ದಾರೆ, ಅವರೆಲ್ಲ ಆಶೀರ್ವಾದದಿಂದ ನಮ್ಮ ಚಿತ್ರ ಬೆಳಿ ಬೆಳೀತೈತೆ, ಮುಂದೆ ಬೆಳಿತೀವಿ ನಾವು ಕೂಡ. ನಮಗೆಲ್ಲರೂ ಸಪೋರ್ಟ್ ಮಾಡಿ. ಈ ಕಣ್ಣಾನಿ ಅಂತ ಟೈಟ್ಲ್ ಅಂತ ಯಾಕಂದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಇವಾಗ ಕೃಷ್ಣವ್ರು ಹೇಳಿದ್ರು ಕಣ್ಣಾನಿ ಅಂದರೆ ಸಿನಿಮಾ ಹೆಂಗಿರ್ಬೋದು ಅಂತೇಳಿ. ಒಂದು ತಾಸು ಸಿನಿಮಾ ಇದು. ಒಂದು ತಂಗಿ ಸೆಂಟಿಮೆಂಟು, ಆಮೇಲೆ ಕಾಮಿಡಿ, ಒಂದು ಫ್ಯಾಷನಿಸಮ್ಮು ಎಲ್ಲ ವಿಧ ಸಿನಿಮಾದಲ್ಲಿ. ಟೋಟಲ್ ಸಿನಿಮಾದಲ್ಲಿ ಏನೇನು ಇರ್ತವೆ, ಒಂದು ಟೋಟಲ್ ಆಗಿ ಒಂದು ಕಂಟೆಂಟ್ ಇರೋ ಸಿನಿಮಾ ಇದು. ಇವಾಗ ಕಂಟೆಂಟ್ ಇರೋದು ನಾವು ಸುಮ್ಮನೆ ಮಾಡ್ತೀವಿ, ಕಾಟಾಚಾರಕ್ಕೆ ಮಾಡಿ ನಾವು ಮಾಡೋದು ಬೇಡಲ್ಲ. ನಾವು ಮುಂದಿನ ಮುಂದೆ ಮುಂದೆ ಬೆಳಿಬೇಕಂತ ಇದ್ದೀವಿ. ನಮ್ಮ ಹುಡುಗರು ಕರ್ಕೊಂಡು ನಾವು ಬೆಳಿತೀವಿ. ಆಮೇಲೆ ನಮ್ಮ ಟೈಟಲ್ ಲಾಂಚ್ ಮಾಡಿದಂಥ ಬಂಡಾಳ ಮಲ್ಲಿಕಾರ್ಜುನರಿಗೆ ಧನ್ಯವಾದಗಳು. ನಾವು ನಮ್ಮ ಕರೆ ಎಲ್ಲ ಕ ನೀಡಿ ಬರ್ತೀವಿ, ಆಯ್ತು ಬರ್ತೀವಿ ಅಂತ ಎಲ್ಲ ಬಂದವರಿಗೆ ಹಾಗೂ ನಮ್ಮ ಪತ್ರಕರ್ತರು ಗುರುರಾಜ್ ಅವರಿಗೆ, ಆಮೇಲೆ ನೂರ್ ಬಾಷ್ ಅವರಿಗೆ ಧನ್ಯವಾದಗಳು. Thank you very much.
Sir, ಈಗ ಈ ಕಣ್ಣ ಹನಿ ಅಂತಕ್ಕಂಥ ಕಿರುಚಿತ್ರ ಇಟ್ಕೊಂಡು ಇವತ್ತೇನೋ ಸಿರುಗುಪ್ಪದಲ್ಲಿ ಇವತ್ತು ಈ ಒಂದು ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇದ್ರಿ. ಜೊತೆಗೆ ಈ ಕಣ್ಣ ಹನಿ ಅರ್ಥ ಏನು ಮತ್ತು ಇದನ್ನು ಯಾವ ಸಂದೇಶಕ್ಕೋಸ್ಕರ ಈ ಚಿತ್ರನ ನೀವು ಈ ಅನ್ಕೊಂಡಿದ್ರಿ ಮತ್ತು ಈ ಜನಗಳಿಗೆ ಯಾವ ಸಂದೇಶ ಹೇಳಲಿಕ್ಕೆ ಇಷ್ಟಪಡ್ತಿದ್ರಿ?
ಈ ಕಣ್ಣ ಹನಿ ಅಂತಂದರೆ ಅಲ್ಲೇ ಗೊತ್ತಾಗ್ಬಿಡುತ್ತೆ, ಕಣ್ಣಾಗ ಒಂದು ಹನಿನೇ ಬರೋದು. ಕಣ್ಣ ಹನಿ ಅಂತಂದರೆ ಒಂದು ಸೆಂಟಿಮೆಂಟ್ ಇದೆ, ಒಂದು ತಂಗಿ ಸೆಂಟಿಮೆಂಟು, ಅಣ್ಣ ತಂಗಿದು, ಆಮೇಲೆ ಒಂದು ಪ್ರೇಮಿಗಳದಿರುತ್ತೆ ಒಂದು ಸೆಂಟಿಮೆಂಟು, ಒಂದು ಕಾಮಿಡಿ ಇದೆ, ಫ್ಯಾಷನಿಸಮ್ ಇದೆ ಇದರಲ್ಲಿ. ಎಲ್ಲರೂ ನೋಡ್ತಕ್ಕಂಥ ಪಿಕ್ಚರ್ ಇದು. ಏನೋ ಸಣ್ಣ ಹುಡುಗರು ನೋಡಬಾರ್ದು, ದೊಡ್ಡವ್ರು ನೋಡಬಾರ್ದು ಅಂತ ಏನಿಲ್ಲ. ಪ್ರತಿಯೊಬ್ಬರು ಒಂದು ಆರು ವರ್ಷದಿಂದ ಹಿಡಿದು ಅರವತ್ತು ವರ್ಷ ವೃದ್ಧಾಶ್ರಮವರೆಗೂ ಅವರು ನೋಡ್ಬೋದು ಸಿನಿಮಾ. ಅಂತ ಕಂಟೆಂಟ್ ಇರೋ ಸಿನಿಮಾ ಕಣ್ಣ ಹನಿ ಇದು. ಈಗ ನಾವು ಜಾಸ್ತಿ ಪಿಕ್ಚರ್ ಬಗ್ಗೆ ಬಿಟ್ಟು ಕೊಡೋಂಗಿಲ್ಲ. ಯಾಕಂತಂದರೆ ಪಿಕ್ಚರ್ ಬಗ್ಗೆ ಬಿಟ್ಟರೆ ಯಾರು ಯಾಕೆ ಬಿಟ್ಟು ಕೊಡ್ತು ಅಂತ ಅನ್ಕೊಂತಾರೆ. ಯಾಕಂದರೆ ನಾವು ಕಣ್ಣ ಹನಿ ಅಂತ ನೀವು ನೋಡಿರ್ತೀರಿ, ಆರ್ ಎಸ್ ಎಮ್ ಮೂವೀಸ್ನಿಂದ ಬರ್ತಾ ಇದೆ ಇದು. ಈಗ ನಮ್ಮ ನಾಯಕ ನಟರು ರಘು, ಆಮೇಲೆ ಶ್ರೀನಿವಾಸ್ ಮತ್ತು ಇವರು ಖಳನಾಯಕನ ಮಾಡ್ತಾರೆ, ಆಮೇಲೆ ಸೆಕೆಂಡ್ ಇಯರು ಪೀರ್ ಸಾಬ್ ಮಾಡ್ತಿದ್ದಾರೆ. ಚಿಕ್ಕಮಗಳೂರು ಅವರು ಹೀರೋಯಿನ್ ರೇಷ್ಮಾ ಅಂತೇಳಿ ಅವರು ಎರಡು ಮೂರು ಪಿಕ್ಚರ್ ಮಾಡಿದ್ದಾರೆ. ಆ ನಮ್ಮ ಸಿನಿಮಾ ಕಣ್ಣಾನಿಯಲ್ಲಿ ನಾಯಕ ನಟಿಯಾಗಿ ಮಾಡ್ತಿದ್ದಾರೆ ಇವರು.
ಎಷ್ಟು ಬಡ್ಜೆಟ್ನಲ್ಲಿ ಇದು ಆಗ್ತಾ ಇದೆ?
ಇದು ಬಜೆಟ್ ಏನಂತಿಲ್ಲ, ಸಿನಿಮಾ ನಡೀತಿರ್ತೈತೆ. ನಾವು ಏನೋ ಒಂದು ಲಕ್ಷ ರೂಪಾಯಿ ಬಜೆಟಲ್ಲಿ ಮಾಡ್ತಿದ್ವಿ ನಾವು ಸಿನಿಮಾನ.
ಅಲ್ಲ, ಕಣ್ಣ ಹನಿ ಅಂತಂದರೆ ಕಣ್ಣೀರಿನ ಕತೆ ಅಂತ ನಂದೇಳಿ ಭಾಳಷ್ಟು ಕೇಳಿ ಬರ್ತಾ ಇದೆ.
ಈಗ ಸಿ
ಯಾಕಂದರೆ ಕಣ್ಣಿನ ಹನಿಯಲ್ಲಿ ಭಾಳಷ್ಟು ಆ, ಕಣ್ಣಿನ ಹನಿಯಲ್ಲಿ ಈಗ ರಾಮಾಯಣ ಮಹಾಭಾರತ ಇವತ್ತಾಗ್ಲಿಕ್ಕೆ ಕಾರಣ ಏನಂದರೆ ಕಣ್ಣಿನಿಂದ ಹನಿನಿಂದನೇ ಇವತ್ತು ಆ, ಭಾರತ ದೇಶದಲ್ಲಿ ಈ ಥರ ಯುದ್ಧ ವೀಕ್ಷಾಂಶಗಳು ಭಾಳಷ್ಟು ಪ್ರೇಮ ವಿವಾಹ ಇವೆಲ್ಲ ಆಗಿದಾವೆ. ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇಂಥ ಒಂದು ಕಾನ್ಸೆಪ್ಟ್ ಅಂದರೆ ಕಣ್ಣ ಹನಿ ಅಂತಕ್ಕಂಥದ್ದನ್ನು ನಿಮ್ಮ ತಲೆಯಲ್ಲಿ ಹೇಗೆ ಬಂತು ನನಗಂತೂ ಗೊತ್ತಿಲ್ಲ. ಬಟ್ ಆದರೆ ಇಂಥ ಒಂದು ಕಿರುಚಿತ್ರ ನೀವು ಹಮ್ಮಿಕೊಂಡದಕ್ಕಾಗಿ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ, ನೋಡ್ಬೇಕಂತ ನಂದೇಳಿ ಜನಗಳು ಇಷ್ಟಪಡ್ತಾ ಇದ್ದಾರೆ. ಇದು ಎ- ಎಂದಿನಿಂದ ಪ್ರಾರಂಭವಾಗುತ್ತೆ?
ಈಗ ನಾವು ಇವತ್ತು ಟೈಟಲ್ ಲಾಂಚ್ ಮಾಡಿದ್ದೀವಿ, ನಾಳೆಯಿಂದ ಶೂಟಿಂಗ್ ಪ್ರಾರಂಭ ಆಗುತ್ತೆ. ವೀಕ್ಲಿ ಟೂ ಡೇಸ್ ಮಾಡ್ತೀವಿ ನಾವು, ಯಾಕಂದ್ರೆ ಎಲ್ಲ ಕೆಲಸ ಮಾಡೋರು ಇರ್ತಾರೆ ಅವರು. ವೀಕ್ಲಿ ಟೂ ಡೇಸ್ ಶೂಟಿಂಗ್ ಇರುತ್ತೆ. ಆಮೇಲೆ ಪ್ರೇಕ್ಷಕರಿಗೆ ಒಂದೇ ಒಂದು ಹೇಳ್ತೀನಿ, ನಮ್ಮ ಸಿನಿಮಾನ ಬೆಳೆಸಿ, ಕನ್ನಡನ ಬೆಳೆಸಿ, ಕನ್ನಡ ಉಳಿಸಿ, ಕನ್ನಡ ಸಿನಿಮಾ ನೋಡಿ. ಫಸ್ಟು ನಮ್ಮ ಪ್ರಾಮುಖ್ಯತೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಬೆಳೆಸಿ. ಯಾಕೆ ನಾವು ಗಣಿನಾಡು ಆಂಧ್ರ ಬ- ಗಡಿ ಭಾಗದಲ್ಲಿ ಇರೋದು. ಇವಾಗ ನಮ್ಮ ಕನ್ನಡ ಜಾಸ್ತಿ ತೆಲುಗು ನೋಡ್ತಾರೆ, ತೆಲುಗು ತೆಲುಗು ನೋಡಿ ಗೌರವ ಕೊಡಿ, ಆದರೆ ಕನ್ನಡ ಫಸ್ಟು ಬೆಳೆಸಿ, ಕನ್ನಡದ ಬಗ್ಗೆ ಬೆಳೆಸಿ. ಕನ್ನಡ ಪಿಕ್ಚರ್ ಈಗ ಮಾದೇವ್ ಅಂತ ಒಂದು ಪಿಕ್ಚರ್ ರಿಲೀಸ್ ಆಗಿದೆ ಆರನೇ ತಾರೀಕು, ಟೈಗರ್ ಪ್ರಭಾಕರ್ ಅವ್ರ ಮಗಂದು. ಆ, ಎಲ್ಲರೂ ಕನ್ನಡ ಪಿಕ್ಚರ್ ನೋಡಿ ಕನ್ನಡ ಬೆಳೆಸಿ. ಈಗ ನಾವು ಕೂಡ ಅಂತಂದರೆ ಕನ್ನಡದಲ್ಲೇ ಮಾಡ್ತಿರೋದು ಪಿಕ್ಚರು. ಭಾಳ ಚೆನ್ನಾಗಿದೆ, ಒಳ್ಳೆ ಕಾಂಟೆಂಟ್ ಇದೆ, ಎಲ್ಲರೂ ನೋಡ್ತಕ್ಕಂಥ picture. Okay, thank you.
Okay, thank you.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.